ಕರ್ಗಮ್ಮ, ಏನು ಕೂತ್ಕೊಂಡ?
ಕಣಪ್ಪ, ಕೂತ್ಕೊಂಡೆ. ಓ, ಗಂಡು ಹಿಡ್ತು ಅಲ್ತವಿಂದ ಈಗ ಬಂದ್ರ ಈಗ ಬಂದ್ರಪ್ಪ ಕಣಮ್ಮ, ಈಗ ಬಂದ ಎಲ್ಲ ನನ್ನ ಸೊಸೆ ಒಳಗದೆ. ಅಯ್ಯೋ ಪಾಪ, ಸುಮ್ಮನೆ ಹೇಳತಲ್ಲಕ್ಕಂತಾಯಿ ಮಾತ್ರ ಚಿಂದಂತ ಹುಡುಗಿ, ಯಾವಾಗ್ಲೂ ಮನೆಯಿಂದ ಈಚೆಗೆ ಬರೋಕ್ಕಿಲ್ಲ ಕಣ್ಣವ್ವ. ನಿಜಕ್ಕೂ ಅದೃಷ್ಟ ಮಾಡಿದ್ರಿ ಇಂತಹ ಸೊಸೆ ಪಡಿಯೋಕ್ಕೆ. ಅದೇ ಜನ್ಮದ ಪುಣ್ಯ ಮಾಡಿದ್ರು.
ಕಣಮ್ಮ, ಅದು ಗೊತ್ತಿದೆ. ಮತ್ತೆ ನಾವೇ ಹೋದ್ರು ಅಲ್ಲಿ ಅತ್ತಾಗೆ ಖರ್ಚಾಕ ಮದುವೆ ಮಾಡ್ಕೊಳ್ಳೋದು ಅಂದ್ಬಿಟ್ಟು ಮಾಡ್ಕೊಂಬಂದಿದ್ದು. ಇನ್ಯಾಕೆ ಅನ್ಕೊಬಿಟ್ಟೆ? ಅದಕ್ಕೆ ಒಳ್ಳೆ ಹುಡುಗಿ ಅಂದ್ಬಿಟ್ಟೆಯ. ಉಣ್ಣಕ್ಕೆ ಕೊಟ್ಟಿಲ್ಲ ಉಂಡ?
ಹ್ಞೂ ಕಣಪ್ಪ, ಹ್ಞೂ, ಈಗ ಕೊಟ್ಟಿದ್ದು ಊಟ ಮಾಡಿದೆ. ಅಯ್ಯೋ, ಭಾಳ ಭಾವನೆಗೆ ಅವಳೆ ಕಣಪ್ಪ. ನಾನು ಏನೋ ಅನ್ಕೊಬಿಟ್ಟಿದ್ದೆ, ಯಾವಾಗಲೂ ಮುಸುಂಡಿ ಹಂಗಿರ್ತಾಳೆ, ಭಾವನೆ ಕಮ್ಮಿ ಅನ್ಕೊಬಿಟ್ಟಿದ್ದೆ. ಈಗ ಗೊತ್ತಾಯ್ತು ಕಣಪ್ಪ, ಭಾಳ ಭಾವನೆಯಾಗವಳೆ ಅಂತ.
ಕರ್ಕಮ್ಮ, ನಿನ್ನ ನಾನೇನು ಬೇರೆ ಹೇಳೋ ಅನ್ಕೊಂಡಿಲ್ಲ. ಪಾಪ ನಮ್ಮವ್ವ ನೀವು ಎಲ್ಲ ಸಂಗಡ್ಗತ್ತಿರಲ್ವಾ, ಎಲ್ಲರೂ ಜೊತೆಲಿದ್ದವರು. ನೀನು ಸಂಕೋಚ ಪಟ್ಕೊಬೇಡ. ನೀನು ಊಟ ಬೇಕೋ ಏನು ಬೇಕು ಇಕ್ಕಿಸ್ಕೊ ಉಣ್ಕೊಂಡು ಚೆನ್ನಾಗಿರು ನೀನು, ಸರಿಯಾ?
ಮಗ ದಿಟ್ವಾಗ್ಲೂ ನಿಮ್ಮವ್ವ ಈಗ ಇದ್ದಿದ್ರು ಮಾತ್ರ ಅದೇ ಖುಷಿ ಪಡೋಳು. ಅಯ್ಯೋ, ಆ ಪುಣ್ಯ ಅವಳಿಗಿಲ್ಲ ಕಣಪ್ಪ, ಆ ಪುಣ್ಯ ಅವಳಿಗಿಲ್ಲ. ನಾನು ಇವನಿ ನಾನು ಯಾರ ಕಣ್ಣಲ್ಲಿ ನೋಡ್ತೀನಿ ನೋಡಮ್ಮ. ನನ್ನ ಸೊಸೆ ಮೂರನೇ ಕ್ಲಾಸ್ ಓದಾಳೆ ಕಣಮ್ಮ. ಒಂಚೂರ ಅಹಂಕಾರ ಇದ್ದದ. ಆ ಗುರ್ಸಟಿಯ ಮನೆ ಕರ್ಕ ಬಂದಿರ್ಸ್ಕೊಂಡಿದ್ರೆ ಸೊಸಿಲುನ ನಮ್ಮ ಮನೆ ಹಾಳು ಮಾಡ್ಬಿಡೋಳು. ಎಷ್ಟು ಬರೋರು ಎಷ್ಟು ಚೆನ್ನಾಗಾರೋ, ಹೋಗೋರು ಎಷ್ಟು ಎಷ್ಟು ಚೆನ್ನಾಗಾರೋ ನಿನಗೆ ಗೊತ್ತಲ್ಲ ಅವಳಂತ ಕಿತ್ತೋದ್ ಗುರ್ಸಟ್ಟಿ ಅಂತ. ಅದಕ್ಕೆ ಹೋಗಿ ಇಂಥ ಚಂದುಳಿ ಎಣ್ಣೆ ಪತ್ತೆ ಮಾಡ್ಕೊಂಡು ಮಾಡ್ಕೊ ಬಂದೋ ಕಣಮ್ಮ. ಉಂಕನ್ ಸುಮ್ಕಿರವ್ವ. ಅಯ್ಯೋ, ಅದು ಬಾಟ ಮಾಡ್ತಿತ್ತ, ಅದ್ರ ಬಾಲಿ ಮಣ್ಣಾಕ, ಅದ್ರ ಯೋಗ ತೆಗಿ ಬೆಂಕಿ ಹಾಕ ಕಟ್ಕೊಂಡಿರೋ ಗಂಡನ್ ಬಿಟ್ಬಿಟ್ಟು ನಿಮ್ಮ ಇದೊಂದು ಜೀವನ ಹಾಳು ಮಾಡಕ್ ನಿಂತಿದ್ಲು. ಹೆಂಗೋ ನೀವು ಗಂಡು ಒಟ್ಟಿವೆ ಹುಷಾರ್ಸ್ಕೊಬಿಟ್ಟು ಹೆಂಗೋ ಬಚಾವಾಗೋದ್ರಿ. ಇಲ್ಲ ಅಂದಿದ್ರೆ ನಿಮ್ಮ ಮನೆಗೆ ಬಂದಿದ್ರೆ ಅವಳು ಹೊಚ್ಕಟಾಗ ಬಾಟ ಮಾಡ್ಕೊ ಹೋಯ್ತಿದ್ಲ. ಹೆಂಗೋ ಬಿಡವ್ವ, ನೀವು ಮಾಡಿದ್ದ ದಾನ ಧರ್ಮಕ್ಕೆ ಒಳ್ಳೆ ಸೊಸೆನೆ ಸಿಕ್ಕವಳೆ ಕಣ. ಓ ಮಾವ, ಅತ್ತೆ, ಕೆಲ್ಸದಿಂದ ಈಗ ಬಂದ್ರ ಕಣ್ಮಗ? ಸಂದು ಬೇಜಾರಾಯ್ತೇನೋ? ಏ, ಹಂಗೇನಿಲ್ಲ ಕಣತ್ತೆ, ಏನು ಬೇಜಾರಾಗ್ಲಿಲ್ಲ. ಕರ್ಗಮ್ಮ ಇತ್ತಲ್ಲ, ನೀವೇನು ಬೇಜಾರು ಮಾಡ್ಕೋಬೇಡಿ. ನೀವು ದಿನಾಲು ಹೋಗಿ ಹೊಲ್ತಕ್ಕೆ ಹೊಲ್ತ ಕೆಲಸ ಮಾಡಿದ್ರಲ್ವ ನಮಗೆ ಉಣ್ಣಕ್ ತಿನ್ನಕ್ಕಾಗೋದು.
ನೋಡ್ಕರ್ಕಮ್ಮ, ನೋಡು ನನ್ನ ಸೊಸೆಯ ಒಂದೊಂದು ಮಾತುವೆ ಮುತ್ತು ಮುತ್ತಂಗೆ ಉದುರಿಸ್ತಾಳೆ. ಹಂಗೆ ಮಾತಾಡೋಳು, ಎಷ್ಟು ತಿಳುವಳಿಕೆ ಐತದು. ನನ್ನ ಸೊಸೆಗೆ ಭಾಳ ಬುದ್ಧಿವಂತೆ ಮಾತ್ರ.
ಕಣಪ್ಪ, ನಿಜಕ್ಕೂ ಮಾತ್ರ ಕಣ್ಮಗ ಭಾಳ ಬುದ್ಧಿವಂತೆ. ಎಷ್ಟೇ ಆದ್ರೂ ವಿದ್ಯೆವಂತೆ ಅಲ್ವಪ್ಪ. ಮೂರನೇ ಕಳಸ್ ಓದವಳೆ. ನಮ್ಮೂರಲ್ಲಿ ಯಾರು ಓದಿರೋ ಸೊಸೆ ತಂದಿದ್ದರು? ನೀನು ಬಿಟ್ರೆ ಯಾರು ಓದಿರೋ ಸೊಸೆ ತಂದಿಲ್ಲ ಕಣ್ಬಿಡು. ಅಯ್ಯೋ, ಎಲ್ರಿಗೂ ನಿಮ್ಮನೆ ಮೇಲೆ ಕಣ್ಣು. ಇವ್ ಚಂದುಳ್ಳಿ ಏನ್ ಕರ ಮದುವೆ ಮಾಡ್ಕೊ ಬಂದವ್ರಲ್ಲ ಅಂದ್ಬಿಟ್ಟು ಕೇಳಿದ್ರು ಕಣವ್ವ. ಅವಳು ಇವಳು ಜಾವ್ರಮ್ಮ, ಆ ಮುಂಡೆಗೆ ನಿಮ್ಮ ಕಂಡ್ರೆ ಆಗಕ್ಕಿಲ್ಲ.
ಎಲ್ಲಿ ಹೊಡ್ಕೊ ಬಂದ್ರು ಆ ಚಂದುಳ್ಳಿ ಎಣ್ಣ ಅಂತ ಹಂಗಂತಿದ್ಲು. ಹೊಟ್ಟೆ ಉರಿ ಕೈ ಕಲ್ಸೇದಾಗ ಕಣ್ಗೆ ಕುರ ಹೇಳ ನೋಡಮ್ಮ ಹೆಂಗಂದವಳೆ ನನ್ನ ಸೊಸೆಗೆ. ಮಗ ಹೋಗು, ಹೊಸಿ ಕೆಂಡ ಮಾಡು, ಕೆಂಡ ಸೊಪ್ಪು ತಕೊಟನು. ಹ್ಞೂ ಸರಿ ಕಣತ್ತೆ ಆಯ್ತು. ಈಚು ಬರ್ಬೇಡ ಕಣವ ನೀನು, ಜನಗಳು ಒಳ್ಳೆ ಕೆಂಪಿಣಿ ಅಂತಂದಾರೆ ಅಂದ್ಬಿಟ್ಟು ಕಣ್ಣು ಹಾಕ್ಬಿಡ್ತಾರೆ. ನಾನು ಬರೋಕೆ ಇಲ್ಲ, ಬೇಕಾದ್ರೆ ಕರ್ಗಮ್ಮನ್ ಕೇಳಿ, ನನ್ನ ಮನೆಯಿಂದ ಈಚೆಗೆ ಬರೋಕೆ ಇಲ್ಲ, ಒಳಗೆ ಇರ್ತೀನಿ ಎಷ್ಟೊತ್ನಲ್ವೇ.
ಅದಲ್ವಾ ಲಕ್ಷಣ ಹೆಣ್ಮಕ್ಳದು? ಇನ್ನು ಬೀದಿಲಿ ನಿಂತ್ಕೊಂಡಾರ? ನಾ ಸೊಸೆ ಅಂದ್ರೆ ಸೊಸೆ.
ಭಾಳ ಒಳ್ಳೆಯ ಹೆಣ್ಣು ಕಣಪ್ಪ.
ನೋಡವ ಪಾಪ ಕರ್ಗಮ್ಮ, ನಮ್ಮ ಅವ್ವನ ಸಮಾನ ಇವಳು. ಇವಳು ಏನು ಕೇಳಿದ್ರು ಇಲ್ಲ ಅನ್ಬೇಡ. ಅಡುಗೆ ಆದಕ್ಷಣ ಇಕ್ಕೊಡು. ಕರ್ಗಮ್ಮ, ನೀನು ಎದ್ದಿ ಎದ್ದಿ ಇಲ್ಲಿಗೆ ಬಂದ್ಬಿಡು. ಇಲ್ಲೇ ನಾಷ್ಟ, ಮಧ್ಯಾಹ್ನದ ಊಟ, ರಾತ್ರಿ ಊಟ ಮುಗಿಸ್ಕೊಂಡು ಹೋಗಿ ಮನಿಕೋ, ಸರಿಯಾ? ಇಲ್ಲಿಗೆ ಬಂದು ಪಾಪ ನನ್ನ ಸೊಸೆ ಮನೆ ಒಬ್ಳೆ ಇರ್ತಾಳೆ, ನೀನು ಇಲ್ಲಿಗೆ ಬರಬೇಕು. ರಮ್ಮ, ಉಣ್ಕೊ ತಿನ್ಕೊಂಡು ತಲೆಗೆಡ್ಸ್ಕೊಬೇಡ ನೀನು.
ಆಯ್ತು ಕಣ್ ಹೋಗಪ್ಪ. ಅಯ್ಯೋ ಇಲ್ಲೇ ಇರ್ತೀನಿ, ಇವೆಂಗು ಬೇಜಾರಾಯ್ತದೆ, ಇಲ್ಲೇ ಕುತ್ಕೊಂಡು ಕಾಯ್ಕತ್ತೀನಿ ಬಿಡು.
ಉಣ್ಕೊತೀರಮ್ಮ ನೀನು, ಇರು ಇರು.
ಅವ ಅತ್ತೆ ಕಾಪಿ ಕಾಯಿಸ್ಕೊಬರೋಣ. ಹ್ಞೂ ಹೋಗವ, ಒಂಚೂರು ಕಾಪಿ ಕಾಯಿಸ್ಕೊಬರೋಗು. ಸೊಸೆ ಮಾತ್ರ ಅಮ್ಮ ಓಸಿ ಚೆನ್ನಾಗಿ ಅಡುಗೆ ಮಾಡಕ್ಕಿಲ್ಲ ಕಣಮ್ಮ, ಅಷ್ಟು ಚಂದಗಾನಾಗ ಅಡುಗೆ ಮಾಡ್ತದೆ ನನ್ನ ಸೊಸೆ. ಅಯ್ಯಪ್ಪ, ಓಸಿ ಚೆನ್ನಾಗಿ ಅಡುಗೆ ಮಾಡ್ಯಾಳ, ಭಾಳ ರುಚಿ ರುಚಿಯಾಗಿ ಮಾಡ್ತಾಳೆ ಕಣಮ್ಮ. ಕಣ್ಣವ್ವ ಓಸಿ ಚಂದನಾಗ ಮಾಡೋದ ಅಡುಗೆಯ. ರೊಟ್ಟಿ ತಾನೇ ಏನು ಅಷ್ಟು ಚಂದಗ ಹಾಕವಳೆ. ಹುಳ್ಳಿಕಾಳು ಖಾರವ, ಹುಳ್ಳಿಕಾಳು ಖಾರ ಓಸಿ ಚೆನ್ನಾಗಿ ಮಾಡಿದ್ದಾಳೆ, ಚಂದಗನಾಗ ಮಾಡವಳೆ. ಎಲ್ಲ ಗೊತ್ತು ಕಣವ, ಅದಕ್ಕೆ ಏನು ಗೊತ್ತಿಲ್ಲ ಅನ್ನಂಗಿಲ್ಲ. ಮಾತ್ರ ಮನೆಯಿಂದ ಈಚೆಗೆ ತಾಯಿ ಕಾಲೆತ್ತಿ ಇತ್ತ ಮಡ್ಗಕ್ಕಿಲ್ಲ. ಇಂಥ ಮಕ್ಕಳನ್ನಾರೇ ಎರ ಎತ್ತರ ಇರಬೇಕು ಕಣವ. ಅಯ್ಯೋ ಹೆಂಗೋ ನಿಮ್ಮ ಒಳ್ಳೆತನಕ್ಕೆ ಚಂದಾಗಿರೋ ಸೊಸೆ ಸಿಕ್ಕವಳೆ.
ಏನು ಬೇಕಮ್ಮ, ಇನ್ನೇನು ಬೇಕು ನಮಗೆ? ಆ ಬಡ್ಡೆದಾಗ ಹೋಗಿ ಅವಳು ಕುಟಿ ಹೇಳ್ಬೇಡ ನಮ್ಮ ಸೊಸೆ ಕುಟೆ. ಆ ಬಡ್ಡೆದಾಗ ಹೋಗಿ ಆ ಸೊಸಿಲುನ್ಗೆ ಜೊತೆ ಹಾಕಬಿಟ್ಟು ನಮ್ಮನ್ನ ಎಷ್ಟೆಲ್ಲ ಹೊಟ್ಟೆ ಉರ್ಸ್ಬಿಟ್ಟ ಅಂತಂದ್ರೆ ನಾವು ಹುಡ್ಕಿ ತಡ್ಕಿ ಚಿಂದಂತ ಎಣ್ಣೆ ತಂದೀವಿ. ಅವ್ನು ಇತ್ಕೊಂಡು ಹೋಗ್ಬೇಕು ಅಷ್ಟೇ ಕಣಮ್ಮ, ಅದನ್ನ ಉಳ್ಸ್ಕೊಂಡು ಹೋಗ್ಬೇಕು. ಒಟ್ಕ ಅವನು ಚೆಂಗ್ಳು ಪಂಗ್ಲೆಲ್ಲ ಬಿಟ್ಟಾನೆ, ಹಂಗೆಲ್ಲ ಚೆಂಗ್ಳು ಪಂಗ್ಲಿಲ್ಲ ಅಂದ್ರೂ ಒಂದು ಕಣ್ಣು ನಾವು ಮುಡುಗ್ದಂಗೆ ಇರಬೇಕು. ಹೇಳ್ಬಿಟ್ಟಿನೆಲ್ಲ ಬಡ್ಡೆದಂಗೆ, ಏನಾರು ಅವ್ರು ಸುದ್ದಿಗೆ ಹೋದ್ರೆ ಎತ್ತಾಕ್ಬಿಡ್ತೀವಿ ಬಾಯಿ ಒಳಿಕೆ ಅಂತ. ಅವನು ಎದುರ್ಕತಾನೆ ಬಾಳವ.
ಇಲ್ಲ ಕಣ್ ಸುಮ್ಕಿರು, ಅಲ್ಲಿ ಸವಾಸಕ್ಕೆ ಹೋದಂಗೆ ಕಾಣ್ತಾ ಇಲ್ಲ, ನೋಡ್ತಾ ಇಲ್ವಾ? ಎಷ್ಟೊತ್ನಲ್ಲೂ ಬಂಗ ಬಂಗ ಅನ್ಕೊಂಡು ಪಾಪ ಕೆಲ್ಸಕ್ಕೆ ಹೋಯ್ತದೆ. ಇಲ್ಲೇ ಜಗ್ಲಿ ಮೇಲೆ ಕೂತ್ಕೊಂಡು ಇಟ್ಕೊಂಡ್ಬಿಟ್ಟು ಹೋಗಿದೆಯಾ, ವಾಳಿಕೆ ಹೋಗ್ಲಿಲ್ಲ ಕಣ್ಣಪ್ಪ. ಹಂಗೆ ಕೆಲಸ ಮಾಡಕ್ಕೆ ಬಟ್ಟೆ ಆಡ್ತದೆ ಸುಮ್ಕಿರು. ಯಾಕೋ ಮಾಡ್ಕೊಂಡು ಅವ್ರವ್ರ ಬಂಗ ಇವತ್ತು ಅವ್ರವ್ರ ಸಂಸಾರ ನೋಡ್ಕೊಂಡು ಹೋಗೋದು ಕಲಿಬೇಕು ಕಣ್ಮಗ. ಜವಾಬ್ದಾರಿ ವಹಿಸಿ ಬಿಟ್ಟುಡ್ಬೇಕು. ಎಷ್ಟು ದಿಸ್ಕೊಂಡಿದ್ದೀರಿ ನೀವು? ಹೆಂಗೋ ಒಳ್ಳೆ ಸೊಸೆ ಬಂದವಳೆ, ಎಲ್ಲ ಬುದ್ಧಿ ಕಲ್ಸ್ಕೊಂಡು ಮನೆ ನಡ್ಸ್ಕೊ ಹೋಯ್ತಾಳೆ. ಸುಮ್ಮನಿರೋದು ಕಲೀರಿ, ಗಂಡು ಎಡ್ತು ಹಾಗೆ ಭಂಗ ಮಾಡ್ಕೊಂಡು ಅಷ್ಟೇ ಕಣಮ್ಮ. ಅಯ್ಯೋ ಹೆಂಗೋ ನನ್ನ ಮಗ ಅದ್ಗೆಟ್ಟು ಹೋಯ್ತಾನಲ್ಲ, ದಾರಿ ತಪ್ಪೋಯ್ತಾನೆ ಅಂತ ಏತ್ನ್ಯಾಗ ಹೋಗಿತ್ತು. ಈಗ ಹೆಂಗೋ ಹೆಂಗೋ ಒಂದು ದಾರಿಗೆ ಬಂದಲ್ಲ ನನ್ನ ಮಗ ಅನ್ನೋದೊಂದು ನೆಮ್ಮದಿ ಕಣಮ್ಮ. ಇನ್ನೇನು ಬೇಕಮ್ಮ ನಮ್ಗೆ ಇತ್ಕಿಂತವ, ಇನ್ನೇನು ಬೇಕು? ಅಯ್ಯೋ ದೀಟ ಕಣವ, ದೀಟ ನಿನ್ ಮಾತು ದೀಟ. ಸರಿ ಕಣಪ್ಪ. ಅಯ್ಯೋ ಇನ್ನು ನನ್ನ ಸೊಸೆ ಗಿಂಜಾಡ್ತಾಳೆ, ಹೋಗಿ ಅಲ್ಲೇ ಕೂತ್ಕತ್ತೀಯಲ್ಲ ನೀನು ಬಾಯಲ್ಲಿ ಮುಣ್ಣಾಕ ಅಂತ ಬಾಯಿಗೆ ಬಂದಂಗೆ ಬೋಯ್ತಾಳೆ ಕಣಪ್ಪ. ಹೋಯ್ತೀನಿ, ಅದೇನು ನೋಡ್ತೀನಿ, ವಾತಾರಿಂದನೂ ಇಲ್ಲೇ ಕೂತಂಗಾಯ್ತು, ನೋಡ್ತೀನಿ ಹೋಯ್ತೀನಿ ಕಣಪ್ಪ. ಅಮ್ಮ ಕಾಪಿ ಕಾಯ್ಸಕ್ ಹೋಗಳೆ, ಕುಡ್ದುಟ್ಟೋಗುವೆ. ಅಯ್ಯೋ ಅವ್ವ, ಈಗ ತಾನೇ ಕಾಯಿಸ್ಕೊಟ್ಟಿತ್ತು ಕಣವ ಹೆಣ್ಣು, ಈಗ ತಾನೇ ಕಾಯಿಸ್ಕೊಟ್ಟಿತ್ತು.
ಆಯ್ತು ಆಯಿತು, ನೀನು ತಲೆಗೆಡ್ಸ್ಕೊಬೇಡ, ಉಣ್ಣಕ್ಕೆ ತಿನ್ನಕ್ಕೆ ತೊಂದರೆ ತಗೋಬೇಡ. ನಿನ್ಗೇನು ಬೇಕು ಬಂದು ಇಕ್ಕಿಸ್ಕೊ ಉಣ್ಣು. ಪಾಪ ಒಬ್ಳೆ ಇರ್ತಾಳೆ ನನ್ನ ಸೊಸೆ, ಇಲ್ಲೇ ಇರವ ನೀನು. ನೀನು ಇದ್ರಂತರ ಧೈರ್ಯ ನಮಗೆ.
ಆಯ್ತು ಕಣ್ಮಗ, ಬತ್ತೀನಿ ಹಾಕು ಎದ್ದು ಇಲ್ಲಿಗೆ ಸಂಜೆ ಕೂತ್ಕೊಂಡು ಕಾಲ ಕಳಿತೀನಿ, ಸಂಜೆ ಮೇಲೆ ಹೋಯ್ತೀನಂತೆ.
ಸರಿ ಕಣಮ್ಮ, ಆಯಿತು, ಓದಿ ಹಂಗಾರೆ.
ಹ್ಞೂ ಹೋಯ್ತೀನಿ. ಆ ಕೈಲೊಂದು ಕಡ್ಡಿ ಹಿಡ್ಕೊ, ಬಿದ್ಗಿದ್ಬಿಟ್ಟಿ. ಅಯ್ಯೋ, ಹಾಳು ನನ್ನ ಸೊಸೆ ಮುಂಡೆ ಯಾವ ಬುದ್ಧಿ ಕಲ್ತವಳೆ ಅಂದಿಯವ್ವ. ನಾನು ಜಗ್ಲಿ ಮೇಲೆ ಕಡ್ಡಿ ಮಡಗಿವ್ನಿ, ತಕೊಂಡು ಹೊರ್ಗೆ ಹಾಕ್ಬಿಟ್ಲಲ್ಲ ಸರಿಯಾ?
ಅದ್ಯಾವ ಬುದ್ಧಿ ಕಲ್ಸಿದಾವು ಬಡ್ಡೆ ತಾವು. ಹೋಗಮ್ಮ, ನಾನೆಲ್ಲಾರು ಕಾಡ್ಗೆ ಹೋದ್ರೆ ಅಲ್ಲೇ ಒಂದು ಬಿದ್ದು ದೊಣೆ ಮುರ್ಕೊಂಬಂದು ಕೊಟ್ಟನು ಹೋಗು.
ಹೆಂಗೋ ಕಣಪ್ಪ, ಈ ಬಡಪಾಯಿ ಮುದ್ಕಿ ಮೇಲೆ ನಿನಗೆ ಇಷ್ಟು ಕರುಣೆ ಅದಲ್ಲ, ನಂಗೆ ಅಷ್ಟೇ ಸಂತೋಷ.
ಅಯ್ಯೋ ಹೋಗಮ್ಮ, ಪಾಪ ನೀನು ನೋಡ್ರು ಅಟ್ಟು ಉರಿತದೆ, ಇನ್ನೇನು ಮಾಡವ.
ಸರಿ ಕಣಪ್ಪ, ಆಯ್ತು, ಬರೋಣ ಮತ್ತೆ.
ಹ್ಞೂ ಆಯ್ತು ಆಯಿತು ಬಾ. ನೋಡ್ಲೇ ನೋಡು, ನನ್ನ ಸೊಸೆ ಎಷ್ಟೊಂದು ಹೊಗಳ್ಸ್ಕೊತಾ ಇದ್ದಾಳು ಈಗಲೇ.
ನೋಡು, ನೀನ ತಾನೇ ಬೇಡ ಅಂತಿದ್ದು, ಈಗ ನೋಡ್ದ ನನ್ನ ಸೊಸೆ ಹೆಂಗೆ ಅಂತ.
ಬುಡಮಿ, ಹೆಂಗೋ ಈ ಚೆಂಗ್ಳು ಬಡ್ಡೆ ಇದನ್ಗೆ ಎರ್ತಿ ಎರ್ತಿ ಸಿಕ್ಕಳು ಅಂತಿದ್ದೆ, ಹೊರ ಚೆನ್ನಾಗಿರಲ್ಲ ಸಿಕ್ಕುತ್ತು ಕಣ್ಬಿಡು.
ಉಂಕನ್ ಮರೆಯ, ಹೆಂಗೋ ನನ್ನ ಸೊಸೆ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗ್ಬಿಟ್ರೆ ಸಾಕು. ಇನ್ನು ಏನಾಗಬೇಕು ಈಗ? ಹೆಂಗೆ ಅವಳು ಮನೆ ಒಳಗೆ ನಂಗೆ ಇದ್ಬಿಟ್ರೆ ಸಾಕು ನನ್ನ ಸೊಸೆ. ಬೀದಿಗೆ ಬಂದು ನಿಂತ್ಕೊಳ್ಳೋದು ಬೇಡ ಅಷ್ಟೇ. ಇನ್ನೇನು?
ಉಂಕದ್ ಬುಡಮಿ, ನನ್ನ ಸೊಸೆ ಮಕಾರವ್ರು ಗೊತ್ತಾಕಿಲ್ವಾ?
ಇನ್ನೇನಪ್ಪ, ಎಲ್ಲರೂ ಹೆಂಗಿದ್ರಿ? ಅಯ್ಯೋ, ನನ್ನ ಗಂಡ ಅವಳನ್ನ ಬೇಡವೇ ಬೇಡ, ಹೆಣ್ಣು ಒಂಚೂರು ಸ್ಟೈಲು ಪೈಲ್ ನಂಗೆ ಅದೇ ಅಂತ ಅಂತಿದ್ರೆ ಓದಿರ ಹೆಣ್ಣು ಮೂರನೇ ಕ್ಲಾಸ್ ಓದದೆ, ಇನ್ನು ಸ್ಟೈಲಾಗಿಲ್ದಾನೆ ಇದ್ದದ. ಪಿಕ್ಚರು ಪಚ್ಚರು ನೋಡ್ಬಿಟ್ಟು ಸ್ಟೈಲಾಗ ಅವಳೆ. ಹೊಸಿ ಚೆನ್ನಾಗಿಲ್ಲ ಕಣ್ರಪ್ಪ ನನ್ನ ಸೊಸೆ. ಮನೆ ಒಳಗಿಂದ ಈಚು ಬರೋಕಿಲ್ಲ, ಈಜು ಮಕ ತೋರಕ್ಕಿಲ್ಲ. ಅಷ್ಟು ಚೆಂದಾಗಿ ಭಂಗ ಮಾಡ್ಕೊಂಡು ಮನೆ ಒಳಗೆ ವಾಕ್ತಾನ ನೋಡಬೇಕು, ಎಷ್ಟು ಮಟ್ಟಿಗೆ ವರ್ಕ ಹೋಯ್ತದೆ ಅಂತ. ಹೊಸಿ ಖುಷಿ ಆಗಕ್ಕಿಲ್ಲ. ಹೆಂಗೋ ಆ ನನ್ನ ಮಗ ಚೆಂಡು ಮೂದೇವಿ ನನ್ನ ಮಗನಿಗೆ ಯಾರೇನು ಕೊಟ್ಟರು ಅಂತ ಏತ್ನ್ಯಾಗ ಹೋಗಿತ್ತು. ಈಗ ಹೆಂಗೋ ಅಂತ ಮನ್ಸಿಗೆ ಅಗ್ರಾಯ್ತು. ಹೆಂಗೋ ಮದುವೆ ಆದ ನನ್ನ ಮಗ ಚೆನ್ನಾಗವನೇ, ಹೆಂಗೋ ಇನ್ನು ಮುಂದಕ್ಕೂ ಚೆನ್ನಾಗಿದ್ಬಿಟ್ರೆ ಸಾಕು. ನನ್ನ ಸೊಸೆ ಈಗ ಹೆಂಗಿದ್ದಾಳೋ ಹಂಗೇ ಇದ್ಬಿಟ್ರೆ ಸಾಕು ಕಣ್ರಪ್ಪ, ಕೊನೆಗಂಟ್ಲುವೆ ಅಷ್ಟನ್ನೇ ಕೇಳ್ಕೊಳ್ಳೋದು. ಸರಿ ಕಣ್ರಪ್ಪ, ಬರೋಣ ಮತ್ತೆ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.